ಹೇಳುವಂಥ ವಿಚಾರನ ನಾವು ನೋಡಿದಾಗ ನಾವೇನು ಮಾತಾಡ್ಲಿಕ್ಕೆ ಸಾಧ್ಯನಾ? ಸೊ ಅದರಿಂದ ಸೊ ಆ ವಿಚಾರ ನನಗಂತೂ ಅದ್ರ ಬಗ್ಗೆ ಮಾತಾಡಬೇಕು, ಅವರ ಇದಕ್ಕೆ ರಿಯಾಕ್ಷನ್ ಕೊಡಬೇಕು ಅಂತೇಳಿ ಅನ್ಸಲ್ಲ. ಮತ್ತು ಅತ್ಯಂತ ಸಮಾಜದ ಒಂದು ತಲೆ ಬಗ್ಸುವಂಥ ವಿಚಾರ ಅಂತೇಳಿ ಎಲ್ಲರೂ ಹೇಳ್ತಾರೆ. ಅದನ್ನು ಡೈವರ್ಟ್ ಮಾಡಲಿಕ್ಕೆ ಏನೇನು ಬೇಕೋ ಅವರೆಲ್ಲ ಮಾತಾಡ್ತಾರೆ. ಅದನ್ನೇ ಎಲ್ಲವೂ ಥರದ್ದು ನಡೆದಿದೆ. ಬಟ್ ಶಿಕ್ಷಕರ ಕ್ಷೇತ್ರದಲ್ಲಿ ಮಹಿಳೆಯರು ಹೆಚ್ಚಿದ್ದಾರೆ. ಮಹಿಳೆಯರಿಗೆ ಅಷ್ಟೇ ಅಲ್ಲ, ಇದು ಪುರುಷರಿಗೂ ಅಷ್ಟೇ ಸರಿಸಮಾನವಾದಂಥ ಮೇಲೆ ಎಫೆಕ್ಟ್ ಆಗುತ್ತೆ. ಈಗ ತನ್ನ ಕುಟುಂಬದ ವ್ಯವಸ್ಥೆನಲ್ಲಿ ಯಾವುದೋ ರೀತಿಯಲ್ಲಿ ಪ್ರಭಾವ ಬೀರಿ ಒಂದು ಹೆಣ್ಣುಮಗಳನ್ನ ಈ ಪರಿಸ್ಥಿತಿಗೆ ತಂದರೆ ಇಡೀ ಕುಟುಂಬ ಅಲ್ಲ, ಇಡೀ ಸರೌಂಡಿಂಗ್ಸ್ ಇರ್ಬೋದು, ಸಂಬಂಧ ಇರ್ಬೋದು, ಅನೇಕರ ಮೇಲೆ ಅದರ ಪರಿಣಾಮ ಬೀರುತ್ತೆ. ಸೊ ಅದು ಅದ್ರ ವಿಚಾರವನ್ನು ಕೋರ್ಟ್ ಇದೆ, ಎಸ್ ಎಸ್ ಐ ಟಿ ಇದೆ, ನಾಳೆ ಏನೋ ಬರ್ತೀನಿ ಅಂತ ಹೇಳಿದ್ದಾರೆ, ಈಗಾಗಲೇ ಬೇಲ್ಗೆ ಹಾಕಿದ್ದಾರೆ, ಬೇಲು ಚರ್ಚೆ ಆಗಿದೆ, ನಾಳೆ ಕಾಯ್ದಿರಿಸಿದ್ದಾರೆ. ಅದೆಲ್ಲ ಅದೇನು ಕಾನೂನುಬದ್ಧವಾಗಿದೆ ಅದು ನೋಡ್ತಾರೆ.
ಸರ್, ದಕ್ಷಿಣ ಪದವೀಧರ ಕ್ಷೇತ್ರದಲ್ಲಿ
ಸಂತ್ರಸ್ತರಿಗೆ ಸಂತ್ರಸ್ತರಿಗೆ ನ್ಯಾಯ ಸಿಗೋ ಇದು ವಿಶ್ವಾಸ ಇಲ್ಲ ಅನ್ನೋ ಲೆವೆಲ್ ಅಲ್ಲಿ ಮಾತಾಡ್ತಾ ಇದ್ದಾರೆ ಸರ್.
ಏನಾಗುತ್ತೆ ಅಲ್ಟಿಮೇಟ್ ನೋಡ್ರಿ, ಈ ದೇಶದಲ್ಲಿ ನಾವು ಸಂವಿಧಾನದಲ್ಲಿ ಜುಡಿಷಿಯಲಿ ಅತ್ಯಂತ ಎತ್ತರವಾದಂಥ ಜಾಗ. ನಾವೆಲ್ಲರೂ ಸಹ ಕಾನ್ಸ್ಟಿಟ್ಯೂಷನಲ್ಲಿ ನಾವು ಗೌರವ ಕೊಡಲೇಬೇಕಾಗತ್ತೆ. ನ್ಯಾಯಾಲಯಗಳಲ್ಲಿ ತೀರ್ಪಿಗೆ ನಾವೆಲ್ಲ ತಲೆಬಾಗಬೇಕು. ಈಗ ಬೇಲು ಸಿಗದೇ ಇಲ್ಲ ಇಂಥ ಒನ್ ಸಿಕ್ಸ್ಟಿ ಫೋರ್ ಏನೋ ಸ್ಟೇಟ್ಮೆಂಟ್ ಮಾಡಿದ್ದ ಅಮ್ಮ, ಅನ್ನೋದಕ್ಕೆ ಒನ್ ಸಿಕ್ಸ್ಟಿ ಫೋರ್ ಅಲ್ಲ, one sixty four enquiry statement ಮಾಡಿದ್ಮೇಲೆ ಸಾಧ್ಯನೇ ಇಲ್ಲ ಅಂತಿದ್ದಂಥದಕ್ಕೆ ತೀರ್ಪು ಸಿಕ್ತು ಅವ್ರಿಗೆ ಬೇಲು.
ಹೌದು sir.
ಈಗ ನಾವೇ ನಾವೇ ನಾವು ಅದಕ್ಕೆ ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಸಾಧ್ಯ ಆಗಲ್ಲ ನ್ಯಾಯಾಲಯಕ್ಕೆ. ಸೊ ಈಗ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ, ತನಿಖಾ ಸಂಸ್ಥೆ ಸೊ ವ್ಯವಸ್ಥಿತವಾಗಿ ಅವ್ರ ಮುಂದೆ ಇಡ್ಬೋದು. ಜನರ ತೀರ್ಮಾನ ಬೇರೆ, ಜನರಿಗೆ ತೀರ್ಮಾನ ತಗೊಂಡಿದ್ದಾರೆ. ಯಾರಿಗೆ ಏನು ಈಗ ಹೇಳಿದ್ರಲ್ಲ ಪ್ರಭಾವ ಬೀರುತ್ತೆ ಇಲ್ಲ ಅಂತ, ಅದು ಮುಂದಿನ ದಿನದಲ್ಲಿ ಗೊತ್ತಾಗುತ್ತೆ. ಇದೊಂದೇ ಚುನಾವಣೆ ಮೇಲಲ್ಲ, ಅನೇಕ ಮುಂದಿನ ದಿನಗಳಲ್ಲಿ ಈ ಒಂದು ವಿಚಾರದಲ್ಲಿ ಏನೆಲ್ಲ ಜನ ಅದನ್ನು ತೀರ್ಮಾನ ತಗೋತಾರೆ ಅದು ಒಂದು ಕಡೆ. ಬಟ್ ನಮ್ಮ ಸರ್ಕಾರದ ಜವಾಬ್ದಾರಿ ತನಿಖೆ ನಿಷ್ಪಕ್ಷಪಾತವಾಗಿ, ಭಾಳ ಗಂಭೀರವಾಗಿ, ಎಫೆಕ್ಟಿವ್ ಆಗಿ ಆಗುತ್ತೆ. ನಮ್ಮ ಹೋಮ್ ಮಿನಿಸ್ಟ್ರು ಹೇಳಿದ್ದಾರೆ, ಯಾರು ಅದರ ಮೇಲಿದ್ದಾರೆ ಯಾರೂ ಶಿಕ್ಷೆಯಿಂದ ಹೊರಗಡೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾರಿಗೆ ಸೊ ಕೋರ್ಟ್ ಮುಂದೆ ಸಂಸ್ಥೆ ಏನು ಎಸ್ ಐ ಟಿ ಇದೆ ಅದು ಸೊ ಪ್ರೆಸೆಂಟ್ ಮಾಡುತ್ತೆ, ತೀರ್ಮಾನ ಅಂತಿಮವಾಗಿ ಕೋರ್ಟಿಗೆ ಬಿಡುತ್ತೆ.
ಎಸ್ ಐ ಟಿ ತನಿಖೆ ಬಗ್ಗೆನೇ ಕುಮಾರಸ್ವಾಮಿ ಅವರು ಅನುಮಾನ ವ್ಯಕ್ತಪಡಿಸ್ತಾರೆ.
ಅವ್ರು ಹೇಳಲೇಬೇಕಲ್ಲ, ಅವರಿಗೆ ಏನಾದ್ರೂ ಯಾರ ಮೇಲಾದ್ರು ಅನುಮಾನವನ್ನ ಇಲ್ಲದೇ ಇರೋಂಥದ್ದು ಈ ಈ ರಾಜ್ಯದಲ್ಲಿ, ಈ ರಾಷ್ಟ್ರದಲ್ಲಿ ಯಾರು ಇದ್ದಾರ? ಈಗಿರ್ತಕ್ಕಂಥ ಪ್ರಧಾನಮಂತ್ರಿಗಳನ್ನ ಹೀಯಾಳಿಸಿ ಬೈದಿರೋದು ನಿಮಗೂ ಗೊತ್ತಿದೆ, ನನಗೂ ಗೊತ್ತಿದೆ.
ಏನೆಲ್ಲ ಕೆಟ್ಟದ್ದು ಮಾತಾಡಿದಾರೋ, ಆರ್ ಎಸ್ ಎಸ್ ಸಂಸ್ಥೆ ಬಗ್ಗೆನೂ ಮಾತಾಡಿದ್ದಾರೆ, ಬಿಜೆಪಿ ಬಗ್ಗೆನೂ ಮಾತಾಡಿದ್ದಾರೆ, ಕಾಂಗ್ರೆಸ್ ಬಗ್ಗೆನೂ ಮಾತಾಡಿದ್ದಾರೆ. ಮತ್ತು ಅವರು ಯಾರನ್ನ ಅನುಮಾನಾಸ್ಪದವಾಗಿ ನೋಡಿಲ್ಲ ಅಂತ ಹೇಳಿದ್ರೆ ಅವಾಗ ಚರ್ಚೆ ಮಾಡಿ ಬಿಟ್ಟು.
ಶಿವಕುಮಾರ್ ತನಿಖಾ ಸಂಸ್ಥೆ ಅಂತಲೂ ಕೂಡ ಹೇಳ್ತಿದ್ದಾರೆ ಎಸ್ I T.
ಅದೇ ನಾನು ಹೇಳಿದ್ನಲ್ಲ ಬ್ರದರ್, ಶಿವಕುಮಾರ್ ಇವರು ಡಿ ಕೆ she, ಇದು ಎಚ್ ಡಿ ಕುಮಾರಸ್ವಾಮಿ ಅವರು ಅನುಮಾನ ಪಡದೇ ಇರೋ ಯಾರ ವ್ಯಕ್ತಿ ಇದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ. ನಿಮ್ಗೆ ಯಾರು ಗೊತ್ತಿದ್ರೆ ಅವಾಗ ಅವ್ರನ್ನ ಸಜೆಷನ್ ಕೇಳ್ಕೊಂಡೆ ಈ ಒಂದು ತನಿಖೆ ವ್ಯವಸ್ಥೆನ ಮುಂದುವರ್ಸ.
ಈ ಈ ವಿಚಾರದಲ್ಲಿ ಕಾಂಗ್ರೆಸ್ ಅವರು, ಕಾಂಗ್ರೆಸ್ ನಾಯಕರುಗಳು ಅಂತರ ಕಾಯ್ಕೊಂತೀರ ಸರ್ ಇತ್ತೀಚೆಗೆ?
ಸರ್
ಅಂದ್ರೆ
ಅದೇ ಹೇಳಿಕೆಗಳನ್ನ ಕೊಡುವಂತದ್ದಾಗ್ಲಿ, ಪ್ರಾರಂಭದಲ್ಲಿ ಕೊಡ್ತಾರಲ್ಲ,
ಇಲ್ಲ, ನಾವು ಅದನ್ನ ಸಂಪೂರ್ಣವಾಗಿ ತೀರ್ಮಾನ ಮಾಡಿದೀವಿ.
ನಿನ್ನೆ
ಸರ್ಕಾರ ಪಕ್ಷ ಎಲ್ಲ ಈ ವಿಚಾರದಲ್ಲಿ ರಿಯಾಕ್ಷನ್ ಕೊಡೋದು ಸೂಕ್ತ ಅಲ್ಲ.
ಯಾಕೆ ಅಂತ ಸರ್?
ಯಾಕೆ ಅಂದ್ರೆ ಇದೇನ್ ಚರ್ಚೆ ಮಾಡುವಂತ ವಿಚಾರನ ಕಾನೂನುಬದ್ಧವಾಗಿ ಕ್ರಮ ಆಗ್ಬೇಕು. ತಪ್ಪಿನ ಅವ್ರು ಇಷ್ಟೊತ್ತಿಗೆ ಕರೆಸಿ ಎಸ್ ಐ ಟಿ ಮುಂದೆ ತನಿಖೆಗೆ ಒಳಪಡಿಸ್ಬೇಕಾಗಿತ್ತು, ಅದನ್ನ ಅವ್ರು ಮಾಡಬೇಕು. ಒಂದು ರಾಜಕೀಯ ಉದ್ದಕ್ಕೂ ಬೆಳೆದಿರ್ತಕ್ಕಂಥ ಒಂದು ಕುಟುಂಬ, ಅವ್ರ ಮನೆಯಲ್ಲೇ ಇಂಥ ದುರಂತ ನಡೆದಿದೆ ಅಂದ್ರೆ ಅದನ್ನ ಮಾಡಬೇಕು. ನಾವು ಅದ್ರ ಬಗ್ಗೆ ಯಾಕೆ ಚರ್ಚೆ ಮಾಡಬೇಕು? ಮಹಿಳೆಯರ ವಿಚಾರನ ಪದೇ ಪದೇ ಚರ್ಚೆ ಮಾಡಿ ಚರ್ಚೆ ಮಾಡಿ ಚರ್ಚೆ ಮಾಡಿ ಗಾಯ ಆಗಿರೋರು ಇನ್ನೊಂದಷ್ಟು ಗಾಯ ಮಾಡದ ಅದನ್ನ ಅವ್ರು ಡಿಪೆಂಡ್ ಮಾಡ್ಕೊಳ್ಳೋದು, ಅದನ್ನ ನಾವು ಖಂಡಿಸೋದು, ಇದೇ ವಿಚಾರನ ಇದನ್ನ ಬೇಡ ಅಂತ.
ಸರ್, ನಿಮ್ಮ ಕ್ಷೇತ್ರದ ಬಗ್ಗೆ ನಿನ್ನೆ ನಾಗಮಂಗಲದಲ್ಲಿ ರಾಗಿ.